ಶುಕ್ಲ ಪಕ್ಷದ ಸಪ್ತಮಿಯ ತಿಥಿಯಂದು ಪ್ರತಿ ವರ್ಷವೂ ಕೂಡ ರಥಸಪ್ತಮಿಯನ್ನ ಆಚರಣೆ ಮಾಡ್ತೇವೆ. ನಾವು ಅದನ್ನ ನಾಳೆ ಆಚರಣೆ ಮಾಡಲಿಕ್ಕಿದ್ದೇವೆ. ಸೂರ್ಯನು ಕಾಶ್ಯಪ ಮತ್ತು ಅದಿತಿಯ ಮಗ. ಅದಿತಿಯ ಮಗ ಆಗಿದ್ರಿಂದನೇ ಅವನಿಗೆ ಆದಿತ್ಯ ಅಂತ ಹೆಸರು ಬಂತು.
ಇಲ್ಲ, ನಾಲ್ಕು ಜನ ಇದ್ದೀರಿ, ಇಲ್ಲೇ ಮಾತಾಡ್ತೀನಿ.
ಛಾಯಾದೇವಿ ಎಂಬಂತಹ ಇಬ್ಬರು ಹೆಂಡತಿಯರಿದ್ದಾರೆ. ಸಂಜ್ಞಾದೇವಿಯ ಮಗ ಯಮಧರ್ಮರಾಜನಾದರೆ ಛಾಯಾದೇವಿಯ ಮಗ ಶನೈಶ್ಚರ, ಅಂದ್ರೆ ಶನಿದೇವರು. ರಥಸಪ್ತಮಿಯ ಅಂದ್ರೆ ಮಾಘ ಶುಕ್ಲ ಸಪ್ತಮಿಯ ದಿವಸದಂದೇ ಸೂರ್ಯನು ತನ್ನ ಏಳು ಕುದುರೆಗಳ ರಥದಿಂದ ಉತ್ತರ ದಿಕ್ಕಿಗೆ ಪ್ರಯಾಣವನ್ನ ಆರಂಭಿಸ್ತಾನೆ. ಅಷ್ಟೇ ಅಲ್ಲ, ಮಾಘ ಮಾಸದ ಸಪ್ತಮಿಯ ದಿವಸನೇ ಸೂರ್ಯನು ಜಗತ್ತಿಗೆ ಬೆಳಕನ್ನು ಕೊಡಲು ಆರಂಭಿಸಿದ್ದಾನೆ ಎನ್ನುವಂತಹ ಪುರಾಣದ ಉಕ್ತಿಯೂ ಕೂಡ ಇದೆ. ಮತ್ತು ಅದೇ ದಿನ ಸೂರ್ಯನು ಹುಟ್ಟಿದ್ದಾನೆ ಎನ್ನುವಂತಹ ಒಂದು ಪ್ರತೀತಿಯೂ ಕೂಡ ಇದೆ. ಆದ್ದರಿಂದಲೇ ಈ ರಥಸಪ್ತಮಿಯನ್ನ ಸೂರ್ಯ ಜಯಂತಿ ಅಂತನೂ ಕೂಡ ಕರೀತಾರೆ. ಆರೋಗ್ಯಂ ಭಾಸ್ಕರಾದಿಚ್ಛಯೇತ್ ಎನ್ನುವಂತಹ ಒಂದು ಉಕ್ತಿಯಂತೆ ದೀರ್ಘಾಯುಷ್ಯ ಮತ್ತು ಆರೋಗ್ಯ ಯಶಸ್ಸನ್ನು ಬಯಸುವವರು ಸೂರ್ಯನನ್ನು ಆರಾಧನೆ ಮಾಡಲೇಬೇಕು. ಸೂರ್ಯನು ಬೆಳಕು, ಶಕ್ತಿ ಮತ್ತು ಸಮೃದ್ಧಿಯ ಪ್ರತೀಕ ಆಗಿದ್ದಾನೆ. ಸೂರ್ಯನು ಜಗತ್ತಿಗೆ ಮತ್ತು ಮೂರು ಲೋಕಕ್ಕೆ ಹೇಗೆ ಬೆಳಕನ್ನು ನೀಡುತ್ತಾನೋ ಹಾಗೆ ಸಕಲ ಜೀವ ಚೈತನ್ಯಗಳಿಗೂ, ಚರಾಚರ ಜೀವಿಗಳಿಗೂ ಕೂಡ ಶಕ್ತಿಯನ್ನು ನೀಡುತ್ತಾನೆ. ಹಾಗೂ ಎಲ್ಲ ಜೀವಿಗಳಿಗೂ ಆಹಾರವನ್ನ ನೀಡುವಂತಹ ಬೆಳೆಗಳನ್ನ ಬೆಳೆಯಲಿಕ್ಕೆ ಸಹಾಯ ಮಾಡ್ತಾನೆ. ಫಲಪುಷ್ಪ ಮತ್ತು ದವಸ ಧಾನ್ಯಗಳು ಬೆಳೆಯಲಿಕ್ಕೆ ಕಾರಣ ಆಗಿರ್ತಾನೆ. ವಿಶೇಷ ಆಚರಣೆ ವಿಧಾನ ಏನಂದ್ರೆ, ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಸೂರ್ಯೋದಯದ ಸಮಯದಲ್ಲಿ ಸೂರ್ಯನಿಗೆ ಸೂರ್ಯೋದಯಕ್ಕಿಂತ ಬೇಗ ಎದ್ದು ಅರ್ಕ ಅಂದ್ರೆ ಎಕ್ಕೆಯ ಎಲೆಯನ್ನ ತಲೆಯ ಮೇಲಿಟ್ಟು ಸ್ನಾನವನ್ನ ಮಾಡಬೇಕು. ಎಕ್ಕೆ ಗಿಡದ ಎಲೆಯನ್ನು ತಲೆಯ ಮೇಲಿಟ್ಟು. ಅಷ್ಟೇ ಅಲ್ಲ, ಸೂರ್ಯೋದಯದ ಸಂದರ್ಭದಲ್ಲಿ ಅರ್ಘ್ಯವನ್ನು ಕೂಡ ಕೊಡಬೇಕು. ಇದರಿಂದ ಆಯಸ್ಸು ವೃದ್ಧಿಯಾಗುತ್ತದೆ ಎನ್ನುವಂತಹ ಪ್ರತೀತಿ ಇದೆ. ಅಷ್ಟೇ ಅಲ್ಲ, ನಮ್ಮ ಸಂಪತ್ತು ಕೂಡ ವೃದ್ಧಿಯಾಗ್ತದೆ ಎನ್ನುವಂತಹ ನಂಬಿಕೆಯೂ ಕೂಡ ಇದೆ. ಹಾಗೆ ಸೂ ಈ ದಿನ ಸೂರ್ಯ ನಮಸ್ಕಾರವನ್ನು ಮಾಡುವುದರಿಂದ ಬಲ, ಶಕ್ತಿ, ಆಯಸ್ಸು ಕೂಡ ವರ್ಧಿಸ್ತದೆ ಎನ್ನುವಂತಹ ನಂಬಿಕೆಯೂ ಕೂಡ ಇದೆ. ಆದ್ದರಿಂದ ರಥಸಪ್ತಮಿಯ ದಿನ ಸಾಮೂಹಿಕವಾದ ಸೂರ್ಯ ನಮಸ್ಕಾರವನ್ನು ಕೂಡ ಮಾಡುವಂತಹ ಒಂದು ಪದ್ಧತಿ ಇದೆ. ಹಾಗೆ ಸೂರ್ಯನಿಗೆ ಅರ್ಘ್ಯ ಕೊಡುವುದು, ಸೂರ್ಯ ನಮಸ್ಕಾರವನ್ನ ಮಾಡುವುದು ಅಷ್ಟೇ ಅಲ್ಲದೆ ಸೂರ್ಯಬಿಂಬವನ್ನ ಪೂಜಿಸುವುದು, ಅಂದ್ರೆ ಕೆಂಪು ಹೂಗಳಿಂದ ಪೂಜಿಸುವುದು ಮೊದಲಾದ ಈ ಒಂದು ಕಾರ್ಯಗಳನ್ನ ಮಾಡುವುದರಿಂದ ಸೂರ್ಯದೇವನು ಸಂತೃಪ್ತನಾಗ್ತಾನೆ ಎನ್ನುವಂತಹ ಪೌರಾಣಿಕ ಉಕ್ತಿಯು ಕೂಡ ಇದೆ. ಉದಯೇ ಬ್ರಹ್ಮರೂಪೋಯಂ ಮಧ್ಯಾಹ್ನೇತು ಮಹೇಶ್ವರಃ ಅಸ್ತಮಾನೇ ಸ್ವಯಂ ವಿಷ್ಣು ತ್ರೈಮೂರ್ತಿರ್ದಿವಾಕರಃ ಎನ್ನುವಂತಹ ಪ್ರಸಿದ್ಧ ಉಕ್ತಿಯಂತೆ ಬೆಳಗಿನ ಸೂರ್ಯೋದಯದ ವೇಳೆಯಲ್ಲಿ ಸೂರ್ಯನು ಬ್ರಹ್ಮರೂಪಿಯು, ಮಧ್ಯಾಹ್ನದ ವೇಳೆಯಲ್ಲಿ ಮಧ್ಯಾಹ್ನದ ವೇಳೆಯಲ್ಲಿ ವಿಷ್ಣುವಿನ ಸ್ವರೂಪಿಯು ಹಾಗೂ ಸೂರ್ಯಾಸ್ತದ ಸಮಯದಲ್ಲಿ ಮಹಾವಿಷ್ಣು ಸ್ವರೂಪಿಯು ಆಗಿರ್ತಾನೆ ಸೂರ್ಯದೇವನು ಎನ್ನುವಂತಹ ಒಂದು ಪೌರಾಣಿಕ ಉಕ್ತಿ ಇದೆ. ಅದೇ ರೀತಿ ಸೂರ್ಯನನ್ನ ದೇವಾನುದೇವತೆಗಳು ಕೂಡ ಆರಾಧಿಸಿದ್ದಾರೆ. ನಮಗೆ ರಾಮಾಯಣದಲ್ಲಿ ಒಂದು ಸಂದರ್ಭದಲ್ಲಿ ರಾವ ರಾಮನು ರಾವಣನ ಜೊತೆ ಯುದ್ಧವನ್ನ ಮಾಡ್ತಾ ಇದ್ದಾಗ ಅವನ ಶಕ್ತಿ ಕುಂದುತ್ತದೆ. ಆಗ ಮಹರ್ಷಿ ಅಗಸ್ತ್ಯರು ರಾಮನಿಗೆ ಆದಿತ್ಯ ಹೃದಯವನ್ನ ನೀನು ಪಾರಾಯಣ ಮಾಡು ಎಂದು, ಸೂರ್ಯನನ್ನು ಆರಾಧಿಸುವೆಂದು ಉಪದೇಶ ಮಾಡ್ ಆದಿತ್ಯ ಹೃದಯವನ್ನು ಉಪದೇಶ ಮಾಡ್ತಾರೆ. ಹೀಗೆ ಸಕಲ ದೇವಾನುದೇವತೆಗಳಿಗೂ ಕೂಡ ಒಡೆಯನಾದಂತಹ, ಸಕಲ ಚರಾಚರ ಜೀವಿಗಳಿಗೂ ಕೂಡ ಚೈತನ್ಯ ಸ್ವರೂಪಿಯಾದಂತಹ, ಬ್ರಹ್ಮಾಂಡನ ಅಧಿನಾಯಕನಾದಂತಹ ಸೂರ್ಯದೇವನನ್ನ ನಾವು ಪ್ರತಿನಿತ್ಯವೂ ಆರಾಧಿಸೋಣ. ಆಯುಷ್ಯ, ಸ- ಸಕಲ ಸಂಪತ್ ಸಮೃದ್ಧಿ ಮೊದಲಾದವುಗಳನ್ನ ಪಡೆಯೋಣ, ಕೀರ್ತಿ, ಲಾಭ, ಯಶಸ್ಸನ್ನು ಕೂಡ ಪಡೆಯೋಣ ಅಂತ ಹೇಳಿ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
Dhanyavad ji for your valuable and insightful explanation on significance of Rathasaptami. I extend my heartfelt thanks to our respected Pradhanacharya ji, coordinators, teachers and all students for their active participation. Let's conclude this program by Shanti Mantra. Namaskara Mudra.
ಸರ್ವೇ ಭವಂತು ಸುಖಿನಃ.